ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳ ನಂತರ ಅನುದಾನಿತ ಶಾಲೆಗಳಿಗೆ ಸಂಬಂಧಿಸಿದಂತೆ ಈ ವಿಡಿಯೋದನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಈ ವಿಡಿಯೋದ ವಿಶೇಷತೆ, ಇತ್ತೀಚೆಗೆ ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಸ್ ಮಧು ಬಂಗಾರಪ್ಪನವರು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳ ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆ ಕೆಲವೊಂದು ಬೆಳವಣಿಗೆಗಳು ಯಾವ ರೀತಿ ಅಲ್ಲಿ ನಡೀತಿದೆ ಅಂತಕ್ಕಂಥದ್ದನ್ನು ಚರ್ಚೆ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಬೆಳವಣಿಗೆ ನಾ ಹಿಂದೆ ಹೇಳಿದೆ ನಿಮಗೆ, ಆನ್ಲೈನ್ ತಂತ್ರಾಂಶದ ಮೂಲಕ ಕರ್ನಾಟಕ ರಾಜ್ಯದ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಅಲ್ಲಿ ಇಂದಿಕರಿಸಬೇಕಂದ್ರೆ ಆನ್ಲೈನ್ನಲ್ಲಿ ಅಪ್ಡೇಟ್ ಆಗಿರಬೇಕು. ಯಾವ್ಯಾವ ಶಾಲೆಯಲ್ಲಿ, ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಶಾಲೆಗಳಿದ್ದಾವೆ, ಅನುದಾನಿತ ಶಾಲೆಗಳು. ಆ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಇಂದಿಕರಿಸಬೇಕು, ಮಾಹಿತಿಯನ್ನು ಅಲ್ಲಿ ಅಪ್ಡೇಟ್ ಮಾಡಬೇಕು. ಆ ಕುರಿತು ಒಂದು ಪ್ರೊಸೆಸ್ಸನ್ನು ಅವರು ಪ್ರಾರಂಭ ಮಾಡಿದರು. ಆ ಪ್ರೊಸೆಸ್ನ ಒಂದು ಬೆಳವಣಿಗೆ ಯಾವ ಯಾವ ರೀತಿಯಲ್ಲಿದೆ, ಎಲ್ಲಿ ಯಾವ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥದ್ದರ ಕುರಿತು ಒಂದು ಅತಿ ತುರ್ತಾಗಿ ಒಂದು ಮೀಟಿಂಗನ್ನು ಕರೆದಿದ್ದಾರೆ ಮೊನ್ನೆ ಇತ್ತೀಚೆಗೆ. ಎರಡು ಸಾವಿರದ ನೋಡಿ ಇಪ್ಪತ್ತೈದನೇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಮಾಹಿತಿ, ಅಂದರೆ ಎರಡು ದಿನಗಳ ಹಿಂದೆ ಈ ಮೀಟಿಂಗನ್ನು ತೆಗೆದುಕೊಂಡಿದ್ದರು. ಇಲ್ಲಿ ಮೇಲ್ಗಡೆ ನೋಡಿ ಸ್ನೇಹಿತರೆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಸಂಬಂಧ ಸಂಬಂಧಪಟ್ಟಂಗೆ ಮಾಹಿತಿ ಇದು ಇಲ್ಲಿ ಅವರಿಗೆ ಮೇಲ್ ಕಳಿಸಿರ್ತಕ್ಕಂಥದ್ದು. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳ ಮಾಹಿತಿ ಇಂದೀಕರಣದ ಕುರಿತು ಎಸ್ ಮಧುರ್ ಬಂಗಾರಪ್ಪನವರು ಏನಪ್ಪ ಅಂತೇಳಿದರೆ ಝೂಮ್ ಮೀಟಿಂಗಲ್ಲಿ ಮಾಡಿರ್ತಕ್ಕಂಥದ್ದು ಮಾಹಿತಿ ಇದೆ. ಸೊ ಏನು ಇನ್ಫಾರ್ಮೇಷನ್ ಇದೆಯಪ್ಪ ಅಂತೇಳಿದರೆ, ಒಂದು ಸಾರಾಂಶವಾಗಿ ಹೇಳ್ಬಿಡ್ತೀನಿ. ಅವರು ಝೂಮ್ ಮೀಟಿಂಗ್ನಲ್ಲಿ ಏನು ಮಾಡಿದ್ರಪ್ಪ ಅಂತೇಳಿದರೆ, ತಾಲೂಕು ಹಂತದಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾ ತಾಲೂಕು ತಾಲೂಕು ಹುದ್ದೆಗಳಲ್ಲಿ ಖಾಲಿ ಇರ್ತಕ್ಕಂಥ ಮಾಹಿತಿಗಳನ್ನು ಅಪ್ಡೇಟ್ ಮಾಡಬೇಕು ಆನ್ಲೈನ್ ತಂತ್ರಾಂಶದಲ್ಲಿ ಅಂಥೇಳಿ ಅವರು ಒಂದು ಗಡುವನ್ನು ನೀಡಿದರು. ಅದರ ಸಾಧಕ ಬಾಧಕಗಳನ್ನು ನೋಡಿದಾಗ ಮೂವತ್ತೈದರಷ್ಟು ಖಾಲಿ ಹುದ್ದೆಗಳು ಮಾತ್ರ ಇದುವರೆಗೆ ಅಪ್ಡೇಟ್ ಆಗಿರ್ತಕ್ಕಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಅದಕ್ಕೆ ಅವರು ಒಂದು ಗೈಡ್ಲೈನ್ಸ್ ಮಾಡಿದ್ದಾರೆ, ಅವರು ಒಂದು ಅವಧಿ ಕೊಟ್ಟಿದ್ದಾರೆ. ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಲ್ಲಿ ಮಟ್ಟ ಒಂದು ಪರಿ ಪ್ರಗತಿ ಪರಿಶೀಲನಾ ಸಭೆಯನ್ನು ತೆಗೆದುಕೊಂಡ್ಬಿಟ್ಟು ಇಷ್ಟು ಕಾಲದೊಳಗಡೆ ಎಲ್ಲ ಹುದ್ದೆಗಳು, ಖಾಲಿ ಹುದ್ದೆಗಳನ್ನು ಅಪ್ಡೇಟ್ ಮಾಡಬೇಕು ಅಂತೇಳಿ ಮಾಹಿತಿ ನೀಡಿದ್ದಾರೆ. ಅಂದರೆ ಈ ತಿಂಗಳ ಒಳಗಡೆ, ಮುಂದಿನ ತಿಂಗಳ ಒಳಗಡೆ ಎಲ್ಲ ಹುದ್ದೆಗಳು ಎಲ್ಲೆಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತಕ್ಕಂಥ ಮಾಹಿತಿಯನ್ನು ಇದರಲ್ಲಿ ಅಪ್ಡೇಟ್ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಮತ್ತೊಂದು ವಿಚಾರ ನಂತರ ಬಂದುಬಿಟ್ಟು, ಈ ಎಲ್ಲ ಹುದ್ದೆಗಳು ಏನು ಖಾಲಿಯಾಗಿರ್ತಕ್ಕಂಥ ಎಲ್ಲ ಹುದ್ದೆಗಳು ಅಪ್ಡೇಟ್ ಆದ ನಂತರ ನೆಕ್ಸ್ಟ್ ಪ್ರೋಸೆಸ್ ಏನಪ್ಪ ಆಗುತ್ತಪ್ಪ ಅಂತೇಳಿದರೆ, ಈ ಹುದ್ದೆಗಳಿಗೆ ನೇಮಕಾತಿಗೆ ಪ್ರಾರಂಭ ಮಾಡ್ತಾರೆ. ಅಂದರೆ ಈ ಹುದ್ದೆಗಳಿಗೆ ಒಂದು ಗೌರ್ಮೆಂಟಿಂದ ಒಂದು ಆದೇಶ ಬರ್ತದೆ. ಸೊ ಅಷ್ಟೊತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಟಿ ಇ ಟಿ ಪರೀಕ್ಷೆಗಳು ಕೂಡ ನಡೆದು ಅದರ ಒಂದು ಫಲಿತಾಂಶಗಳು ಕೂಡ ಪ್ರಕಟವಾಗಿರ್ತದೆ. ಆ ಪ್ರಕಟವಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ನಡೀತದೆ. ಅದು competitive exam C E T ಮೂಲಕ ನಡೀತಕ್ಕಂಥದ್ದು. ಈ ಕಡೆ ಅನುದಾನಿತ ಶಾಲೆಗಳಿಗೂ ಕೂಡ ನೇಮಕಾತಿ ಪ್ರಕ್ರಿಯೆ ಆರಂಭವಾಗ್ತದೆ. ಯಾರೆಲ್ಲ ಸ್ನೇಹಿತರು ಈಗಾಗಲೇ ಅನುದಾನಿತ ಶಾಲೆಗಳಲ್ಲಿ ಏನು ವರ್ಕ್ ಮಾಡ್ತಿದ್ದೀರಾ, ಆಲ್ರೆಡಿ ತಾವೇ ಆಲ್ರೆಡಿ ಏನು ಕಮಿಟ್ಮೆಂಟ್ ಆಗಿದ್ದೀರಾ ಆ ಶಾಲೆಗಳಲ್ಲಿ ಸೇರಲಿಕ್ಕೆ, ಅವರು ಆನ್ಲೈನ್ ತಂತ್ರಾಂಶಗಳಲ್ಲಿ ಅರ್ಜಿಯನ್ನು ಹಾಕಬೇಕಾಗಿರ್ತಕ್ಕಂಥದ್ದು ಹೊಸ ಅಪ್ಡೇಟ್ ಇದು ಬೆಳವಣಿಗೆ. ನಂತರ ಅರ್ಜಿಗಳನ್ನೆಲ್ಲವನ್ನು ಫಿಲ್ಟರ್ ಮಾಡಿ ಇಂತಿಷ್ಟು ಒಂದು ಪೋಸ್ಟಿಗೆ ಇಪ್ಪತ್ತು ಜನ ಅಂಥೇಳಿ ಒಂದಿಷ್ಟು ಮೂವತ್ತು ಜನ ಇಷ್ಟು ಫಿಲ್ಟರ್ ಮಾಡಿಬಿಟ್ಟು ನಿಮ್ಮ ಬ್ಯಾಕಪ್ ಸ್ಕೋರು, ನಿಮ್ಮಲ್ಲಿರ್ತಕ್ಕಂಥ ಬ್ಯಾಕಪ್ ಸ್ಕೋರ್ ಅಂದರೆ ಡಿಗ್ರಿದು, ಬಿ ಎಡ್ದು, ಆಮೇಲೆ ಟೆಟ್ಟಿಂದು ತೊಗೋಬೋದು, ಟೆಟ್ ಆದರೆ ಟೆಟ್ಟಿಂದು ತೊಗೋಬೋದು. ಯಾಕಂದ್ರೆ ಡೆವಲಪ್ಮೆಂಟ್ಸ್ ಯಾವ ರೀತಿ ಆಗ್ತದೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ಯಾವ ರೀತಿ ಒಂದು ನಿಯಮಗಳು ಬರ್ತದೆ ನೋಡಿರಿ, ಪ್ರತಿ ದಿನಕ್ಕೂ ಪ್ರತಿ ಕ್ಷಣಕ್ಕೂ ಒಂದೊಂದು ನಿಯಮಗಳು ಬದಲಾವಣೆ ಆಗ್ತಿರ್ತದೆ. ಯಾರೆಲ್ಲ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೀರಾ, ನಾಳೆ ನಿಮಗೂ ಕೂಡ compulsory T E T pass ಮಾಡಿಕೊಂಡ್ರೆ ಮಾತ್ರ ನೀವು ಎಲಿಜಿಬಲ್ ಅಂತ ಬರ್ಬೋದು, ಬರೋದೇನೂ ಇರ್ಬೋದು, ಬರಲೂಬಹುದು. ಬರಲ್ಲ, ನನ್ನ ನನ್ನ ಒಂದು ಒಂದು ವಿವೇಚನೆಯ ಪ್ರಕಾರ ಬರೋದಿಲ್ಲ ಅಂತ ಹೇಳಿ ಇನ್ಫಾರ್ಮೇಷನ್ ಇರ್ತಕ್ಕಂಥದ್ದು. ಆದರೆ ಬರಲು ಬರಲೂಬಹುದು, ಬರದೇನೂ ಇರ್ಬೋದು. ಅದರಿಂದ ತಾವುಗಳೆಲ್ಲರೂ ಯಾ ಯಾರೆಲ್ಲರೂ ಅನುದಾನಿತ ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ದೀರಾ, ತಾವುಗಳು ಕಂಪಲ್ಸರಿ ಟಿ ಇ ಟಿ ಪರೀಕ್ಷೆನ ಪಾಸ್ ಮಾಡಿಕೊಂಡ್ರೆ ಉತ್ತಮ, ಸೇಫ್ ಝೋನಲ್ಲಿ ಇರ್ತೀರ. ಒಂದು ಸೇಫಪ್ಪ ಅಂದರೆ ಒಂದು ಸುರಕ್ಷಿತವಾಗಿ ತಾವು ಅನುದಾನಿತ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರು ಮುಂದಿನ ದಿನಮಾನಗಳಲ್ಲಿ ತಮಗೆ ಹುದ್ದೆಗಳು ಅವಕಾಶಕ್ಕಾಗಿ ಕಾಯ್ತಾ ಇದ್ದೀರಾ. ಸೊ ಅವುಗಳನ್ನು ತಾವು ಸದುಪಯೋಗ ಪಡ್ಕೋಬೇಕಂದ್ರೆ ಟಿ ಇ ಟಿ ಪಾಸ್ ಆದರೂ ಕೂಡ ಅನುಕೂಲ ಅಂತಕ್ಕಂಥದ್ದು. ನಂತರದಲ್ಲಿ ಬಂದುಬಿಟ್ಟು ಸ್ನೇಹಿತರೆ, ತಾವುಗಳೆಲ್ಲರೂ ಅನುದಾನಿತ ಶಾಲೆಗಳ ಒಂದು ತುಂಬ ಕನಸನ್ನು ಹೊತ್ತಿದ್ದೀರಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲೇ ಆಗುತ್ತೆ. ತಾವುಗಳೆಲ್ಲೆಲ್ಲಿ ಕಮಿಟ್ಮೆಂಟ್ ಆಗಿದ್ದೀರಾ, ಹುಷಾರಾಗಿ ಸಂಸ್ಥೆಯವ್ರ ಜೊತೆ, ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಒಂದು ಸ್ವಚ್ಛಂದವಾಗಿ ಮಾತುಕತೆ ಮಾಡಿಸ್ರಿ. ಕಮಿಟ್ಮೆಂಟ್ ಏನಿರಬೇಕು, ಡೈರೆಕ್ಟ್ ಕಮಿಟ್ಮೆಂಟ್ ಇರಬೇಕು, ಆಗು ಹೋಗು ಇರಬಾರ್ದು. ಒಂದು ಹುದ್ದೆಗೆ ಮೂರು ನಾಲ್ಕು ಜನನ ಅವರು ಕಮಿಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ ಅಂಥವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಸಂದರ್ಭಗಳನ್ನ, ಯಾರು ಹೆಚ್ಚು ಅವರಿಗೆ ಏನು ಬೆಂಬಲವಾಗಿ ನಿಂತ್ಕೊಂತಾರೆ ಅವರಿಗೆ ಹೆಚ್ಚಿನದಾಗಿ ಅವ್ರು ಏನಪ್ಪ ಅಂದರೆ ಅವರು ಅವಕಾಶ ಮಾಡಿಕೊಡ್ತಾರೆ. ತಾವುಗಳು ಹುಷಾರಾಗಿ ತಮ್ಮ ಒಂದು ಜ್ಞಾನ ಮತ್ತು ನಿಮ್ಮ ಪರಿಶ್ರಮ ಮತ್ತು ನಿಮ್ಮ ಕೆಲವೊಂದು ಕಷ್ಟಗಳ ಎಲ್ಲದನ್ನು ಯೋಚನೆ ಮಾಡಿ ಅನುದಾನಿತ ಶಾಲೆಗಳಿಗೆ ಸೇರಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದು ಇವತ್ತಿನ ಒಂದು ಅಪ್ಡೇಟ್ ಮಾಹಿತಿ ಆಗಿರ್ತ ಇರ್ತದೆ. ಮುಂದೆ ಯಾವುದೇ ಒಂದು ರಿಕ್ರೂಟ್ಮೆಂಟ್ ನಡೀಲಿ, ಅನುದಾನಿತ ಶಾಲೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ಅಪ್ಡೇಟ್ಸ್ ಬರಲಿ, ಅದನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀವಿ. ಅದೇ ರೀತಿಯಲ್ಲಿ ತಾವುಗಳೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ಧನ್ಯವಾದಗಳು.